ಆದರೆ ಪರಮೇಶ್ವರ್ ಮಾತ್ರ ಒಬ್ಬ ಅವರು ಪರಮೇಶ್ವರ್ ಅವ್ರು ಮಾಡಿದ್ರೆ ನನಗೇನು ಇದ್ದಿಲ್ಲಪ್ಪ, ನಾವು ಸಂತೋಷ ಪಡ್ತೀವಿ.
ಸೋಮಣ್ಣವ್ರನ್ನ ಬಹಳ ಆತ್ಮೀಯರು. ಸೋಮಣ್ಣವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಬಂದಿಲ್ಲಿ ಟಿಕೆಟ್ ಕೊಟ್ಟು ನಿಲ್ಲಿಸಿ ಗೆಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ದವರು.
ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಇದೀಗ ಮುಖ್ಯಮಂತ್ರಿ ಬದಲಾವಣೆಯದ್ದೇ ಸದ್ದು. ಮೈಸೂರಿನ ಮೂಡದಲ್ಲಿ ನಡೆದಿದೆ ಅನ್ನೋ ಅಕ್ರಮದ ತನಿಖೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದೇ ನೀಡಿದ್ದು, ಈ ರಾಜ್ಯದ ಚುಕ್ಕಾಣಿ ಹಿಡಿಯಲು ಅನೇಕರು ಈಗಾಗಲೇ ತುದಿಗಾಲಲ್ಲಿ ನಿಂತು ನನಗೆ ಅವಕಾಶ ಸಿಗುತ್ತಾ, ನನಗೆ ಸಿಗಬಹುದಾ ಅಂತ ಬಕಾಪಕ್ಷಿ ತರ ಕಾದು ನೋಡ್ತಾ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯ ಬದಲಾವಣೆ ಆಗುವ ಅವಕಾಶ ಒದಗಿ ಬಂದ್ರೆ ಸಿದ್ದು ತಾನು ಸೂಚಿಸುವ ವ್ಯಕ್ತಿಯೇ ಮುಖ್ಯಮಂತ್ರಿ ಆಗಬೇಕೆಂಬ ನಿಲುವಿಗೆ ಬರಬಹುದು. ಆಗ ಮುಂಚೂಣಿಗೆ ಬರುವ ಹೆಸರೇ ತುಮಕೂರು ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅನ್ನೋ ಮಾತು ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕೆ ಕಾರಣ ಇಷ್ಟೇ, ಈ ಹಿಂದೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಮಾತನಾಡುವ ಸಂದರ್ಭದಲ್ಲಿ ಡಿ ಕೆ ಶಿಗೆ ಹೋಲಿಕೆ ಮಾಡಿದ್ರೆ ಪರಮೇಶ್ವರ್ ಗುಡ್ ಪರ್ಸನ್, ಜೆಂಟಲ್ಮ್ಯಾನ್ ಅಂತ ಹೇಳಿದ್ರೆಂಬ ಮಾತು ಕೂಡ ಕೇಳಿ ಬಂದಿತ್ತು. ಜೊತೆಗೆ ಅಹಿಂದ ಹೆಸರಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿರುವ ಸಿದ್ದು ಈ ರಾಜ್ಯದ ಚುಕ್ಕಾಣಿಯನ್ನ ಇದುವರೆಗೂ ದಲಿತ ಸಮುದಾಯದ ಯಾವ ವ್ಯಕ್ತಿಯೂ ಅಲಂಕರಿಸಿಲ್ಲ. ಆ ಅವಕಾಶ ಒದಗಿಸಿಕೊಟ್ಟ ಕೀರ್ತಿಯು ಸಿದ್ದು ಅವರಿಗೆ ಸಲ್ಲುತ್ತೆ. ಇದರ ಜೊತೆಗೆ ಹೈಕಮಾಂಡ್ ಹಂತದಲ್ಲೂ ಪರಮೇಶ್ವರ್ ಅವರಿಗೆ ವಿರೋಧಾಭಾಸ ಎದುರಾಗುವ ಸಾಧ್ಯತೆ ಕಡಿಮೆ. ರಾಜಕಾರಣದಲ್ಲಿ ಯಾರೊಂದಿಗೂ ಶತ್ರುತ್ವವನ್ನು ಕಟ್ಟಿಕೊಂಡ ವ್ಯಕ್ತಿಯಲ್ಲ, ಶುದ್ಧ ಹಸ್ತರು. ಹೀಗೆ ಹಲವಾರು ಕ್ವಾಲಿಟಿ ಪರ್ಸನಾಲಿಟಿ ಮೇಲೆ ಪರಮೇಶ್ವರ್ ಅವರ ಹೆಸರನ್ನ ಸೂಚಿಸಿದ್ರೂ ಅಚ್ಚರಿ ಏನಿಲ್ಲ. ಇದೆಲ್ಲದರ ನಡುವೆ ಬಿಜೆಪಿ ಕೇಂದ್ರ ಸಚಿವ ವಿ ಸೋಮಣ್ಣ ಕೂಡ ಪರಮೇಶ್ವರ್ ಮುಖ್ಯಮಂತ್ರಿಯಾದರೆ ಸಂತೋಷ ಎನ್ನುವ ಮೂಲಕ ಪರಮೇಶ್ವರ್ ಪರ ಬ್ಯಾಟ್ ಬೀಸಿದ್ದಾರೆ.
ಸೋಮಣ್ಣವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರೆ ತುಂಬ ಸಂತೋಷ ಪಡ್ತೀನಿ ಅಂದರು ಅಂತ ಅಂದರು. ನಾನು ಆ ಥರ ಮಾತಾಡಲಿಲ್ಲ. ನಾನು ಮಾತಾಡಿದ್ದು ನೀವು ಯಾರೋ ಕೇಳಿದ್ರಿ, ಸೊ ಪರಮೇಶ್ವರ ಸೋಮಣ್ಣ ಇದು ಸಿದ್ದರಾಮಯ್ಯನವ್ರು ಕ ತೆಗೆದ್ಬಿಟ್ಟು ಪರಮೇಶ್ವರ್ ಅವ್ರು ಕೊಟ್ಟರೆ ಏನು ಮಾಡ್ತೀರಾ ಅಂದರು. ನಾನು ಅವಾಗ ಏನು ಹೇಳಿದೆ, ನಾನು ಅವಾಗ ಹೇಳಿದ್ದು ಸಿದ್ದರಾಮಯ್ಯನವರು ಇಲ್ಲ ಐದು ವರ್ಷ ಆಯಿತು ಸಂತೋಷ ಪಡ್ತೀನಿ ಅಂತ ನಾನು ಹೇಳಲಿಲ್ಲ. ನಾನು ಹೇಳಿದ್ದು ಆಗಾನಾರು ಅವ್ರ ಪಾರ್ಟಿ ಡಿಸಿಷನ್ ತೊಗೊಂಡು ಅವರು ಪರಮೇಶ್ವರ್ ಅವ್ರು ಮಾಡಿದ್ರೆ ನನಗೇನು ಇದ್ದಿಲ್ಲಪ್ಪ, ನಾವು ಸಂತೋಷ ಪಡ್ತೀವಿ.
ಇದಿಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿದ್ದರ ಬೆಟ್ಟಕ್ಕೆ ಕಾರ್ಯಕ್ರಮ ನಿಮಿತ್ತ ಆಗಮಿಸಿದ್ದ ಇದೇ ಸೋಮಣ್ಣ ಪರಮೇಶ್ವರ್ ಒಬ್ಬ ವ್ಯಕ್ತಿಯಲ್ಲ ಶಕ್ತಿ ಎಂದು ಮುಕ್ತಕಂಠದಿಂದ ಶ್ಲಾಘನೆ ಮಾಡಿದ್ದನ್ನ ನಾವಿಲ್ಲಿ ನೆನಪು ಮಾಡಿಕೊಳ್ಳಬಹುದು.
ಪರಮೇಶ್ವರ್ ಅವರು ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಕುಟುಂಬ. ಅವರು ಈ ರಾಜ್ಯದಲ್ಲಿ ತನ್ನದೇ ಆದಂಥ ಕೊಡುಗೆ ಕೊಟ್ಟಿದ್ದಾರೆ. ಸಾವಿರಾರು ಜನ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡ್ತಾ ಇದ್ದಾರೆ. ಅವ್ರ ತಂದೆಯವರು ಇವತ್ತಲ್ಲ, ನನ್ನ ನಾನು ಕಾರ್ಪೊರೇಟರ್ ಆದಾಗ ನನಗೆ ಚಿಕ್ಕ ಹುಡುಗನಿಂದನೂ ಗೊತ್ತಿರೋರು. ನನ್ನ ಮಕ್ಕಳಿಗೆ ಇಬ್ಬರಿಗೂ ಡಾಕ್ಟ್ರು ಮಾಡಬೇಕು ಅಂತ ನಮ್ಗೆ ಕೊಟ್ಟವಂಥವ್ರು ಅವರೇ. ಅದು ನಮ್ಮ ಅದೃಷ್ಟ ಆಯಿತು, ಮಕ್ಕಳು ಇಬ್ಬರು ರ್ಯಾಂಕ್ ಬಂದರು, ಹಾಗಾಗಿ ಅವರೇ ಸೀಟ್ ತೊಗೊಂಡ್ರು.
ನಾನು ನನಗೆ ಒಂದು ನಿಮಿಷ ತಾಳಪ್ಪ. ನಾನು ನಾನು ಡಾಕ್ಟ್ರ್ ಪರಮೇಶ್ವರ್ ಅವ್ರಿಗೆ ಹೊಗಳೋದ್ರಿಂದ ನಮ್ಮ ಆತ್ಮೀಯತೆ ಹೆಚ್ಚಾಗ್ತದೆ. ಬಾಕಿ ತೀರ್ಮಾನ ಅವ್ರ ಎಳೆ ಮಕ್ಕಳು ಅಲ್ಲ, ನನಗಿನ್ನ ಬುದ್ಧಿವಂತರಾಗ್ತದೆ. ಪಕ್ಷಕ್ಕೂ ಲಾಭ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ತೀರ್ಮಾನ ಅವ್ರ ವೈಯಕ್ತಿಕವಾದದ್ದು. ಆಮೇಲೆ ಅಂಥವ್ರನ್ನು ನನ್ನಂಥವ್ರು ಕರೆದು ಏನೋ ಮಾಡ್ತಾರೆ, ಇವೆಲ್ಲವೂ ಕೂಡ ಊಹಾಪೋಹ ಅಂಥದ್ದು ಯೋಚನೆ ಮಾಡಬೇಡಿ. ಪರಮೇಶ್ವರ್ ಅವರು ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ಉಳ್ಳವರಾಗಿದ್ದಾರೆ, ಒಂದು ಪಕ್ಷದ ನೇತಾರರಾಗಿ ಕೆಲಸ ಮಾಡಿದ್ದಾರೆ. ಬೇರೆ ತೀರ್ಮಾನಗಳು ಅವ್ರಿಗೆ ಸೇರಿದ್ದು, ನಮ್ಗೆ ಸಂಬಂಧ ಇಲ್ಲ. ಆದರೆ ಪರಮೇಶ್ವರ್ ಮಾತ್ರ ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿಯಾಗಿದ್ದಾರೆ.
ಇದೆಲ್ಲದರ ನಡುವೆ ತುಮಕೂರಿನ ಮತ್ತೊಬ್ಬ ಬಿಜೆಪಿ ಶಾಸಕ ಸುರೇಶ್ ಗೌಡ ಸೋಮಣ್ಣ ಹಾಗೂ ಪರಮೇಶ್ವರ್ ನಡುವಿನ ಬಾಂಧವ್ಯ ಎಂತಹದ್ದು ಅನ್ನೋದನ್ನು ಕೂಡ ವಿವರಿಸಿದ್ದಾರೆ.
ಪರಮೇಶ್ವರ್ ಅವರು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಸಜ್ಜನ ರಾಜಕಾರಣಿಗಳು. ಸೋಮಣ್ಣವ್ರನ್ನ ಬಹಳ ಆತ್ಮೀಯರು. ಸೋಮಣ್ಣವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಬಂದು ಇಲ್ಲಿ ಟಿಕೆಟ್ ಕೊಟ್ಟು ನಿಲ್ಲಿಸಿ ಗೆಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ದವರು.
ಮತ್ತೊಂದು ವಿಶೇಷ ಅಂದರೆ ಈ ಹಿಂದೆ ಸಿದ್ದರಾಮಯ್ಯ ಪರಮಾಪ್ತ ಪರಮೇಶ್ವರ್ ಅವರ ಕುಚುಕು ಗೆಳೆಯ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಕೂಡ ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ ಅಂತ ಕಾರ್ಯಕ್ರಮವೊಂದರಲ್ಲಿ ಪರಮೇಶ್ವರ್ ಪರ ಬ್ಯಾಟ್ ಬೀಸಿದ್ದನ್ನು ನಾವಿಲ್ಲಿ ಗಮನಿಸಬಹುದು.
ಮುಂದಿನ ಚುನಾವಣೆಗಳಿಗೆ ನಾನೇನು ಬರೋದಿಲ್ಲ. ನಾನು ಕೇಳಿದ್ರೆ ಬಸವರಾಜ್ ಅವರು ಏನು ಬರೋದಿಲ್ಲ, ಜಯಣ್ಣನು ಬರೋದಿಲ್ಲ. ಡಾಕ್ಟ್ರು ಇನ್ನೂ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇದೆ, ನಮ್ಮೆಲ್ಲರ ಸಹಕಾರನೂ ಇದೆ. ಅವ್ರು ಇನ್ನೊಂದ್ಸರಿ ನಿಲ್ಬೋದು. ಏನ್ ಡಾಕ್ಟ್ರೆ ಕೇಳಿಸ್ಲಿಲ್ವಾ? ಏಯ್ ಹಾ, ನಾವು ಆ ಕಡೆ ನಾವ್ಯಾರು ನಿಲ್ಲಲ್ಲ ಅಂತ ಹೇಳ್ತಾ ಇದ್ದೀವಿ, ನೀವು ನಿಲ್ತಾರೆ. ಯಾಕೆ ನಿಲ್ತಾರೆ ಅಂದ್ರೆ ನಮ್ದೆಲ್ಲರೂ ಸಹಕಾರ ಇದೆ. ಜಯಣ್ಣಯಿಂದ ಹಿಡಿದು ಷಡಕ್ಷರಿಯಿಂದ ಹಿಡಿದು ವೆಂಕಟೇಶಿಂದ ಹಿಡಿದು ಎಲ್ಲರೂ ಸಹಕಾರ ಇದೆ. ನೀವು ಒಂದ್ಸರಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಅದಕ್ಕೆ ನೀವು ನಿಲ್ಬೇಕು. ನಿಲ್ತೀರಲ್ಲ, ಅವ್ರು ನಿಲ್ತಾರೆ, ನಾವ್ಯಾರು ನಿಲ್ಲೋದಿಲ್ಲ. ಆದ್ರಿಂದ ಆಗ್ಲಿ, ನಮಗೆಲ್ಲ ಹೆಮ್ಮೆ. ನಾವು ಕೂಡ ಒಂದು ಚಿಂತನೆ ಮಾಡ್ತಾ ಇದ್ದೀವಿ, ಏನಾದರೂ ಒಂದು ಈಗ ಅವಧಿನಲ್ಲೇ ಒಂದು ಅವಕಾಶ ಆದರೆ ಒಂದು ಅಡ್ವಾನ್ಸ್ ಟವಲ್ ಹಾಕೋಣ ಅಂತ ಅನ್ಕೊಂಡಿದ್ದೀವಿ. ನಮ್ಮ ಜಿಲ್ಲೆನಲ್ಲಿ ನಾವು ಯಾರೇ ಮುಖ್ಯಮಂತ್ರಿಗಳು, ಯಾರೇ ಮಂತ್ರಿ, ಈಗ ನಾನು ಮಂತ್ರಿ ಆದರೆ ಅವ್ರು ಮಂತ್ರಿ ಆದರೆ ಎಲ್ಲರೂ ಮಂತ್ರಿಗಳಿದ್ದಂಗೆ ನಾವೆಲ್ಲ. ಹಾಗೆ ನಮ್ಮ ಮುಖ್ಯಮಂತ್ರಿ ಆದರೂ ಕೂಡ ನಾವೆಲ್ಲ ಮುಖ್ಯಮಂತ್ರಿಗಳಿದ್ದಂಗೆ.
ನಿನ್ನೆ ಅಂದರೆ ಆಗಸ್ಟ್ ಹದಿನೆಂಟರ ಭಾನುವಾರದಂದು ತುಮಕೂರು ನಗರದ ಸರ್ಕಿಟ್ ಹೌಸ್ನಲ್ಲಿ ನೂತನ ಕಚೇರಿ ಉದ್ಘಾಟನೆ ಮಾಡಿದ ಸಚಿವ ಸೋಮಣ್ಣ ತನ್ನ ಕಚೇರಿಯಲ್ಲಿ ಯಾರ್ಯಾರ ಫೋಟೋಗಳು ಇರಬೇಕು ಅನ್ನೋದನ್ನು ತನ್ನ ಹಿಂಬಾಲಕರಿಗೆ ಹೇಳುವ ಸಂದರ್ಭದಲ್ಲಿ ಮುಂದೆ ಹೊಸದಾಗಿ ರಾಜ್ಯದ ಮುಖ್ಯಮಂತ್ರಿ ಯಾರಾಗ್ತಾರೆ ಅವರ ಫೋಟೋ ಹಾಕಿ ಎನ್ನುವ ಮೂಲಕ ಸಿದ್ದರಾಮಯ್ಯ ಇಂದಲ್ಲ ನಾಳೆ ರಾಜೀನಾಮೆ ಕೊಡ್ತಾರೆ ಅನ್ನೋ ಸೂಚನೆಯನ್ನು ಪರೋಕ್ಷವಾಗಿ ನೀಡಿದ್ದಾರೆ.
ನಮ್ಮ ಇಲ್ಲಿ ಇಲ್ಲಿ ಆಮೇಲೆ ಮಹಾತ್ಮ ಗಾಂಧಿ.
ಇವ್ರದ್ದೆಲ್ಲ ಹಾಕಿ ಇವನು ರಾಜ್ಯದ ಮುಖ್ಯಮಂತ್ರಿ ಯಾರಾಯ್ತಾರೆ ನೋಡ್ಕೊಂಡು ಇದ್ದರೆ ಇವ್ರು ಅವ್ರದ್ದು.
ಒಟ್ಟಾರೆ ಹೇಳೋದಾದ್ರೆ, ನನಗೆ ರಾಜಕಾರಣದಲ್ಲಿ ಇರೋದು ಇನ್ನೊಂದೇ ಮೆಟ್ಟಿಲು ಎನ್ನುವ ಡಾಕ್ಟರ್ ಜಿ ಪರಮೇಶ್ವರ್ ಆ ಮೆಟ್ಟಿಲನ್ನು ಹತ್ತುವ ಮೂಲಕ ಅವರ ಮಹದಾಸೆಯನ್ನು ಈಡೇರಿಸಿಕೊಳ್ಳುವ ಕಾಲ ಸನ್ನಿಹಿತವಾಗ್ತಾ ಇದೆಯಾ ಅನ್ನೋ ಅನುಮಾನ ಈ ಎಲ್ಲ ಬೆಳವಣಿಗೆಗಳಿಂದ ಗೊತ್ತಾಗ್ತಾ ಇದೆ. ಅದೇನೇ ಇರಲಿ, ಪರಮೇಶ್ವರ್ ಮುಖ್ಯಮಂತ್ರಿ ಆದರೆ ರಾಜ್ಯದಲ್ಲಿ ಸಿದ್ದರಾಮಯ್ಯ, ಯಡಿಯೂರಪ್ಪ ರೋಲ್ ಮಾಡ್ತಾರೆ, ಪರಮೇಶ್ವರ್ ಬಸವರಾಜ ಬೊಮ್ಮಾಯಿ ಪಾತ್ರದಲ್ಲಿರ್ತಾರಷ್ಟೇ. Bureau report, Belagere news.